ಸಾರ್ವಭೌಮ ನಾಡಸಿಂಹ Kempegowda Kempegowda.
ನಮಸ್ಕಾರ ಪ್ರಿಯ ವೀಕ್ಷಕರೇ, ವಿಶ್ವ ಒಕ್ಕಲಿಗ ಮಹಾವೇದಿಕೆಯ ವತಿಯಿಂದ ಲಂಡನ್ ಲೈಟ್ ಹೌಸಿನಲ್ಲಿ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಲಂಡನ್ನಲ್ಲಿ ಶ್ರೀ Magadi ಕೆಂಪೇಗೌಡರ ಬೆಂಗಳೂರು ನಿರ್ಮಾತೃ ಧೀಮಂತ ದೊರೆಯ ಐನೂರ ಹದಿನೈದನೇ ಜಯಂತ್ಯೋತ್ಸವವನ್ನು ಆ ಒಂದು ಏಳು ಸಪ್ತ ಸಮುದ್ರಗಳ ಆಚೆ ಕೆಂಪೇಗೌಡರ ಆಚರಣೆ ಆಗ್ತಾ ಇದೆ. ಅದರ ಜೊತೆ ಜೊತೆಯಲ್ಲಿ ನಮ್ಮ ಕನ್ನಡ ನಾಡು ನುಡಿ ಹಾಗೆ ಕನ್ನಡದ ರಾಜ್ಯೋತ್ಸವದ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಳ್ಳುವಂಥ ಒಂದು ಹಬ್ಬವಾಗಿ ಹೊರಹೊಮ್ತಾ ಇದೆ. ಇದಕ್ಕೆ ಈ ವಿಶ್ವ ಒಕ್ಕಲಿಗ ಮಹಾವೇದಿಕೆಯ ಅಧ್ಯಕ್ಷರಾದಂಥ ವೈ ಡಿ ರವಿಶಂಕರ್ ಅವರು, ಕಾರ್ಯದರ್ಶಿ ಅಂತ ಅಶ್ವಥ್ ನಾರಾಯಣ್ ಅವರು, ಎಲ್ಲ ಅವರ ಪರಿವಾರ ಅಂದರೆ ಎಲ್ಲ ಸದಸ್ಯರ ಸಹಯೋಗದೊಂದಿಗೆ ಇದೊಂದು ಅಂತಾರಾಷ್ಟ್ರೀಯ ಮೂರನೇ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಮಾಡ್ತಾ ಇರೋದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ವಿಚಾರ ಅಂತ ಹೇಳೋಕ್ಕೆ ನಾನು ಬಯಸ್ತೇನೆ. ಹಾಗಾಗಿ ನಾನೂ ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದೀನಿ. ನೀವು ಬನ್ನಿ, ನಾವು ಬರ್ತೀವಿ, ಗಣ್ಯರೂ ಬರ್ತಾರೆ. ಇದನ್ನು ಗೌಡರ ಗತ್ತು ಅಂದರೆ ಕೆಂಪೇಗೌಡರ ಗಮ್ಮತ್ತು ಹೇಗಿದೆ ಅಂತ ಹೇಳಿ ಸಪ್ತ ಸಾಗರದ ಆಚೆ ಈ ಒಂದು ಕೆಂಪೇಗೌಡರ ಹಬ್ಬವನ್ನು ಆಚರಣೆ ಮಾಡ್ತಾ ಇರೋದು ನಿಜವಾಗಲೂ ನಮ್ಮ ನಿಮ್ಮೆಲ್ಲರಿಗೂ ಒಂದು ಸಂತೋಷದ ವಿಚಾರ. ನೀವು ಬನ್ನಿ, ನಾನು ಬರ್ತೀನಿ. ನಮಸ್ಕಾರ. A K G T V channel ವತಿಯಿಂದ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಮಸ್ಕಾರ. ವೈ ಡಿ ರವಿಶಂಕರ್ ಅವರೇ,
ನಮಸ್ಕಾರ.
ತಮ್ಮಿಂದ ಕೆಲವು ಮಾಹಿತಿ ಬೇಕಾಗಿತ್ತು. ವಿಶ್ವ ಒಕ್ಕಲಿಗರ ವೇದಿಕೆ ಅನ್ನುವಂಥ ಒಂದು ಸಂಘವನ್ನು ಪ್ರತಿಷ್ಠಾಪನೆಯನ್ನು ಮಾಡಿದಿರಿ.
ಹೌದು
ವಿಶ್ವ ಅಂದರೆ ಪ್ರಪಂಚಕ್ಕೆಲ್ಲ ಕೆಂಪೇಗೌಡರ ಅಥವಾ ಒಕ್ಕಲಿಗರ ಒಂದು ಸಮಾಜದ ಹಿತದೃಷ್ಟಿಯಿಂದ ಎಲ್ಲವೂ ಪ್ರಪಂಚಕ್ಕೆ ತಿಳಿಬೇಕು ಅನ್ನುವಂಥ ಒಂದು ಸಂದರ್ಭ ಅಂತ ನಾನು ಕೂಡ ಭಾವಿಸಿದ್ದೇನೆ. ಇವತ್ತು ಅನೇಕ ದೇಶಗಳಲ್ಲಿ ಇವತ್ತು ಕೆಂಪೇಗೌಡರ ಉತ್ಸವಗಳು ಮತ್ತು ಕನ್ನಡ ರಾಜ್ಯೋತ್ಸವವನ್ನು ಬಹಳ ಯಶಸ್ವಿಯಾಗಿ ಮಾಡ್ಕೊಂಬರ್ತಾ ಇದ್ದೀರಿ.
ಹೌದು
ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಲಂಡನ್ನಿನಲ್ಲಿ ಲೈಟ್ ಹೌಸ್ ಸಭಾಂಗಣದಲ್ಲಿ ಇದು ಒಂದು ಅದ್ಧೂರಿ ಕಾರ್ಯಕ್ರಮವಾಗಬೇಕು. ವಿಶ್ವ ಒಕ್ಕಲಿಗರ ವೇದಿಕೆಯಿಂದ ಪ್ರಪಂಚಕ್ಕೆ ಈ ಒಂದು ಗೌಡರ ಇತಿಹಾಸವನ್ನು ತಿಳಿಸಬೇಕು ಮತ್ತು ನಮ್ಮ ರಾಜ್ಯದ ಒಂದು ವೈಭವೀಕರಣವಾದಂಥ ಒಂದು ನಾಡಿನ ಚರಿತ್ರೆಯನ್ನು, ಅದನ್ನು ಕಟ್ಟಿದಂಥ ಪುಣ್ಯಾತ್ಮನನ್ನು, ಇಲ್ಲೆಲ್ಲರೂ ಬಂದು ನೆಲೆಸುವಂಥ ಒಂದು ನೆಲೆಯನ್ನು ತಿಳಿಸುವಂಥ ಒಂದು ಸಂದರ್ಭ ಅಂತ ನಾನು ಕೂಡ ಭಾವಿಸಿದ್ದೇನೆ.
ಹೌದು.
ತಾವು ಅಧ್ಯಕ್ಷರಾಗಿ ಎಷ್ಟು ವರ್ಷಗಳಾಯಿತು?
ನಮಸ್ಕಾರ, ನನ್ನ ಹೆಸರು ವೈ ಡಿ ರವಿಶಂಕರ್ ಅಂತ, ವಿಶ್ವ ಒಕ್ಕಲಿಗರ ಮಹಾವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ.
ನಮಸ್ಕಾರ.
ನಾ ಈಗ ಸ್ಥಾಪನೆಯಾಗಿ ಹದಿನಾಲ್ಕು ವರ್ಷಗಳಾಯಿತು.
ಓ,
ಮುಖ್ಯ ಉದ್ದೇಶ, ಸಮುದಾಯ ಭಾಳ ದೊಡ್ಡದಿದೆ. ಇವತ್ತು karnataka ದಲ್ಲಿ ಅತಿ ದೊಡ್ಡ ಎರಡನೇ ಸಮುದಾಯ ಅಂದರೆ ಒಕ್ಕಲಿಗರ ಸಮುದಾಯ. ನಾವು ಕಟ್ಟಿದಂಥ ಸಂದರ್ಭದಲ್ಲಿ ಸಂಘಟನೆಗಳು ಸ್ವಲ್ಪ ಕಡಿಮೆನೇ ಇದ್ದವು, ಹಲವಾರು ಸಂಘಟನೆಗಳಿದ್ದು, ಆದರೂ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಸಂಘಟನೆಗಳು ಕಡಿಮೆ ಇದ್ವಿ. ಹಾಗಾಗಿ ಸ್ನೇಹಿತರು ಮತ್ತು ನಮ್ಮ ಕುಟುಂಬದವರೆಲ್ಲ ಸೇರಿ ಯಾಕೆ ಮತ್ತೊಂದು ಒಕ್ಕಲಿಗರ ಸಂಘಟನೆ ನಾವು ಸ್ಥಾಪನೆ ಮಾಡಬಾರ್ದು, ಇರೋ ಒಂದು ರಾಜ್ಯ ಒಕ್ಕಲಿಗರನೇ ಸಂಘನೆ ಸಂಘನೇ ಯಾಕೆ ನಾವು ನಂಬ್ಕೊಂಡಿರ್ಬೇಕು ಅಂತೇಳಿ ಒಂದು ಚಾಲನೆ ಕೊಟ್ವಿ. ಇದರ ಮುಖ್ಯ ಉದ್ದೇಶ ಸಮುದಾಯದ ಸಂಘಟನೆ, ಸಂಘಟನೆ ಮೂಲಕ ಸಮಾಜ ಸೇವೆ ಮಾಡುವಂಥದ್ದು, ಈ ಒಂದು ಸಮಾಜಕ್ಕೆ ನಾವು ಸೇವೆಯನ್ನು ಮಾಡುವಂಥದ್ದು.
ಇದು ಜನಸಾಮಾನ್ಯರಿಂದ ಹಿಡಿದು ತಿಳುವಳಿಕೆ ಇರೋರು ಎಲ್ಲರೂ ಸಹ ಈ ಸಮಾಜ ಸೇವೆಗೆ ಮುಂದಾಗ್ತಾರೆ.
ಹೌದು
ಅದು ದೊಡ್ಡದು ಚಿಕ್ಕದು ಅಂತ ಭೇದ ಇಲ್ಲ. ನಾವು ಯಾವ ಪ್ರಮಾಣದಲ್ಲಿ ನಮಗೆ ಅಲ್ಲಿ ಒಂದು ಆದ್ಯತೆ ಇದೆಯೋ ಆ ಪ್ರಮಾಣದಲ್ಲಿ ಕೆಲಸವನ್ನು ಮಾಡ್ತೀವಿ. ಇವತ್ತು ಒಕ್ಕಲಿಗರು ಅಂದರೆ ನಾವು ಕೆಂಪೇಗೌಡರನ್ನ ಒಬ್ಬರನ್ನೇ ನೋಡೋದಕ್ಕೆ ಸಾಧ್ಯ ಇಲ್ಲ. ಏನು ಬೆಂಗಳೂರು ನಿರ್ಮಾತೃ Magadi ಕೆಂಪೇಗೌಡರು ಅಂತ ಹೇಳ್ತೀವಿ, ಅದರ ಪೂರ್ವಿಕರನ್ನು ನಾವು ತಗೋಬೇಕಾಗ್ತದೆ.
ಹೌದು
ಗಂಗರ್ ಅವರು ಒಕ್ಕಲಿಗ ಜನಾಂಗಕ್ಕೆ ಸೇರಿದವರು. ಪ್ರಥಮವಾಗಿ ಆಂಧ್ರ, karnataka, ತಮಿಳುನಾಡು ಭಾಗವನ್ನು ಸಹ ಏಕ ಸಾಮ್ರಾಜ್ಯವನ್ನು ಕಟ್ಟಂಥವ್ರು. ಆ ಕಾಲದಲ್ಲೇ ಆ ಒಂದು ಗೌಡರ ಒಂದು ಗತ್ತು ಮತ್ತು ಆಳ್ವಿಕೆ ಮತ್ತು ಪ್ರಾಮಾಣಿಕತೆ, ದಕ್ಷತೆ ಮತ್ತು ಈ ರಾಜ್ಯದಲ್ಲಿ ಇರುವಂಥ ಜನರ ಅವರ ವ್ಯಾಪ್ತಿಗೆ ಬಂದಂಥ ರಾಜ್ಯಗಳಲ್ಲಿ ಅವರು ಸಂತೃ ಸಂತೃಪ್ತಿಯಾಗಿ ಎಲ್ಲರೂ ಬದುಕಬೇಕು ಅನ್ನುವಂಥ ವಿಚಾರವನ್ನು ಅವತ್ತಿನಿಂದ ಮಾಡ್ಕೊಂಬಂದಂಥ ಒಂದು ಸನ್ನಿವೇಶವನ್ನು ನಾವು ನೋಡ್ತಾ ಇದ್ವಿ. ಇವತ್ತು ಮುಂಚೂಣಿಯಲ್ಲಿರುವಂಥದ್ದು ಬೆಂಗಳೂರು ನಿರ್ಮಾತೃ Magadi ಕೆಂಪೇಗೌಡರು.
ಇವತ್ತು ವಿಶ್ವ ಮಾನವರಾಗಿ ಪ್ರಪಂಚಕ್ಕೆ ಇವತ್ತು ಕಾಣಿಸ್ತಾ ಇದ್ದಾರೆ, ಗೋಚರಿಸ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮುಖೇನ ಆಕಾಶ ಮಾರ್ಗದಲ್ಲೂ ಅವರ ಧ್ವನಿ, ಕೆಂಪೇಗೌಡರ ಈ ಧ್ವನಿ, ಬೆಂಗಳೂರಿನ ಧ್ವನಿ, ಈ ನಾಡದ ಕಟ್ಟಿದಂಥ ನಾಡ ದೊರೆಯ ಧ್ವನಿ ಬಹಳ ವಿಶಾಲವಾಗಿ ಹರಡ್ತಾ ಇದೆ. ಇದಕ್ಕೆ ನಾವು ಕೆಲವರನ್ನ ಗುರುತಿಸ್ಬೇಕಾಗ್ತದೆ. ಇವತ್ತು ಶ್ರೀ ಶ್ರೀ ಬಾಲಗಂಗಾಧರ ಮಹಾಸ್ವಾಮಿಗಳು ಇವತ್ತು ಏನು ದೇವನಹಳ್ಳಿಯ ಏರ್ಪೋರ್ಟ್ ಇದೆಯಲ್ಲ, ಆ ಏರ್ಪೋರ್ಟಿನಲ್ಲಿ ಅನೇಕ ಮಹಾನುಭಾವರ ಹೆಸರನ್ನು ಹಿಡಿಬೇಕು ಅಂತ ಹೇಳಿದಾಗ ಅವತ್ತು ಜಗದ್ಗುರುಗಳು ಅವತ್ತಿನ ಸಂಕಲ್ಪವನ್ನು ಮಾಡಿ ಈ ನಾಡನ್ನು ಕಟ್ಟಿದಂಥ ದೊರೆಯ ಹೆಸರನ್ನೇ ಇಡಬೇಕು ಅಂತ ಹೇಳಿ ಸಂಘ ಸಂಸ್ಥೆಗಳಿಗೆ, ಎಲ್ಲ ಜನಾಂಗದ ವರ್ಗದ ನಾಯಕರಿಗೆ ಕಿವಿ ಮಾತು ಹೇಳಿ ಇವತ್ತು ನಾವು ಬೆಂಗಳೂರಿನಲ್ಲಿ ಇವತ್ತು ಏರ್ಪೋರ್ಟ್ನಲ್ಲಿ ನಾವು ಎಂಬತ್ತೊಂದು ಅಡಿ ನೂರ ಎಂಟು ಅಡಿ ಎತ್ತರದ ಇವತ್ತು ನಾವು ಕೆಂಪೇಗೌಡರ ಶಿಲೆಯನ್ನು ನೋಡ್ತಾ ಇದ್ವಿ.
ನೂರೆಂಟು ಅಡಿ ನೂರೆಂಟು ಅಡಿ
ಇವತ್ತು ಅಂತಾರಾಷ್ಟ್ರೀಯ ವಿಮಾನದಿಂದಲೇ ಬಂದು ಇಳಿದ ನಂತರ ಎಲ್ಲರೂ ಆ ಕೆಂಪೇಗೌಡರು ನೋಡ್ತಾರೆ, ಕೈ ಮುಗಿತಾರೆ, ಬೆಂಗಳೂರಿಗೆ ಆಗಮಿಸ್ತಾರೆ. ಇಂಥ ಒಂದು ಸನ್ನಿವೇಶ ಇವತ್ತು ವಿಶ್ವ ಪ್ರತಿಯೊಬ್ಬ ವಿಶ್ವದಲ್ಲಿರುವಂಥ ಬೆಂಗಳೂರಿಗೆ ಬಂದಂಥವ್ರು, ನಮ್ಮ ಭಾರತಕ್ಕೆ ಬಂದಂಥವ್ರು ಎಲ್ಲರೂ ಇವತ್ತು ಕೆಂಪೇಗೌಡರ ಆದರ್ಶಗಳನ್ನು, ಸಿದ್ಧಾಂತಗಳನ್ನು, ಅವರು ಮಾಡಿದಂಥ ಸಂಸ್ಕೃತಿಗಳನ್ನು, ವಿಚಾರಧಾರೆಗಳನ್ನು ಒಬ್ಬ ಧೀಮಂತ ನಾಯಕನಾಗಿ, ಒಬ್ಬ ಮನುಷ್ಯನಾಗಿ ಏನು ಕೊಡುಗೆಯನ್ನು ಕೊಡಬಹುದು ಅಂದರೆ ಅದು Magadi ಕೆಂಪೇಗೌಡರು ಅಂತ ಇಡೀ ವಿಶ್ವ ಹೇಳ್ತದಲ್ಲ, ಆ ಥರ ಜಗತ್ತಿಗೆ ಒಂದು ಪ್ರಸಿದ್ಧಿಯನ್ನು ಕೊಟ್ಟವರು Magadi ಕೆಂಪೇಗೌಡರು. ಇವತ್ತು ಅವರ ಹೆಸರು ಅಜರಾಮರವಾಗಿದೆ. ಸರ್ಕಾರಗಳು ಅದರ ವ್ಯಾಪ್ತಿಯಲ್ಲಿ ಇವತ್ತು ಕೆಂಪೇಗೌಡರ ಹೆಸರನ್ನು ಹೇಳ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ವಿಮಾನದ ನಿಲ್ದಾಣದ ಮುಂದಾಗಡೆ ಕೆಂಪೇಗೌಡರಿಗೋಸ್ಕರ ಇವತ್ತು ಎಲ್ಲರಿಗೂ ಜಗತ್ ಜಾಹೀರಾತಾಗಿ ಇವತ್ತು ನಮಗೆ ಕಂಗೊಳಿಸ್ತಾ ಇದೆ. ನಿಮಗೆ ಪ್ರತಿ ವರ್ಷ ಒಂದಲ್ಲ ಒಂದು ದೇಶದಲ್ಲಿ ಕೆಂಪೇಗೌಡರ ಜಯಂತ್ಯೋತ್ಸವ ಮತ್ತು ಕನ್ನಡದ ರಾಜ್ಯೋತ್ಸವವನ್ನು ಮಾಡಬೇಕು ಅಂತ ನಿಮಗೆ ಪ್ರೇರಣೆನ ಅಥವಾ ಪ್ರೇರಣೆ ಕೊಟ್ಟವ್ರು ಯಾರು?
ಪ್ರೇರಣೆ ಕೊಟ್ಟವರು ನಮ್ಮ ಸಂಸ್ಥೆಯ ನಮ್ಮ ಪದಾಧಿಕಾರಿಗಳೇ ಮುಖ್ಯವಾಗಿ.
ಹ್ಮ್
ಯಾಕೆಂದರೆ ಪ್ರತಿ ವಾರ ಹದಿನೈದು ದಿವಸಕ್ಕೆ ನಮ್ಮ ಸಭೆ ನಡೆಯುತ್ತೆ. ನಾವೇನಾದರೂ ಮಾಡಿದ್ರೆ ಸಮುದಾಯಕ್ಕೆ, ಸಮಾಜಕ್ಕೆ ಮತ್ತು ಈ ಬೆಂಗಳೂರು ಕಟ್ಟಿದಂಥ nadaprabhu ಕೆಂಪೇಗೌಡರ ಬಗ್ಗೆ ನಮಗೆ ವಿಶೇಷವಾದಂಥ ಕಾಳಜಿ ವಹಿಸಿ ಅದ್ರ ಬಗ್ಗೆ ಸಾಕಷ್ಟು ನಾವು ವಿಷಯನ ತಿಳ್ಕೊಳ್ತಾ ಬಂದ್ವಿ.
ಎರಡು ಸಾವಿರದ ಹನ್ನೆರಡರಲ್ಲಿ ಸುಮಾರಾಗಿ ನಾವು ದೆಹಲಿಗೆ ಹೋದ್ವಿ. ಆಗ ಈ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಾರಂಭ ಮಾಡಬೇಕು, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಾರಂಭ ಮಾಡಬೇಕು ಅಂತ ಸಂದರ್ಭದಲ್ಲಿ ಇದಕ್ಕೆ ಸೂಕ್ತವಾದ ಹೆಸರು ಅಂದರೆ ನಮ್ಮ ಈ ಬೆಂಗಳೂರು ನಾಡನ್ನು, ಈ karnataka ನಾಡನ್ನು ಕಟ್ಟಿದಂಥ ಕೆಂಪೇಗೌಡರ ಹೆಸರೇ ಅಂತ ಮನಗೊಂಡು ಪ್ರಥಮವಾಗಿ ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ದೆಹಲಿಯಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ಉತ್ಸವ ಮಾಡಿದ್ವಿ. ಆ ಸಂದರ್ಭದಲ್ಲಿ ಸುಮಾರು ಇಲ್ಲಿಂದ ಒಂದೂವರೆ ಸಾವಿರ ಜನ ನಾವು ಕನ್ನಡಿಗರು ಹೋಗಿದ್ವಿ. ಅವತ್ತಿನ ಕೇಂದ್ರ ಸಚಿವರಾದಂಥ ಅಜಿತ್ ಸಿಂಗ್ ಅವರು ಭೇಟಿ ಮಾಡಿದ್ವಿ. ಅಜಿತ್ ಸಿಂಗ್ ಭೇಟಿ ಮಾಡಿ ಆಗಾಗಲೇ ನಾವು ಅವ್ರಿಗೊಂದು ಮನವಿ ಕೊಟ್ಟಿದ್ವಿ. ನಮ್ಮ ಹಲವಾರು ಸಂಘಟನೆಗಳು ಮನವಿ ಕೊಟ್ಟಿದ್ದರು, ಈ ರಾಷ್ಟ್ರೀಯ ಒಂದು ವಿಮಾನ ನಿಲ್ದಾಣಕ್ಕೆ ಕೆಂಪೇಗೌಡರ ಹೆಸರಿಡಬೇಕು ಅಂತ. ಅದು ಪ್ರೋಸೆಸ್ಸಲ್ಲಿದ್ದಾಗ ನಾವು ನಮ್ಮ ಸ್ವಾಮೀಜಿಗಳು ಮತ್ತು ಚಿಂತಕರು, ಸಾಹಿತಿಗಳನ್ನೆಲ್ಲನೂ ಕರ್ಕೊಂಡೋಗಿ ಅಜಿತ್ ಸಿಂಗ್ನ ಭೇಟಿ ಮಾಡಿ ಅವ್ರಿಗೆ ಮತ್ತೊಮ್ಮೆ ಮನವಿ ಮಾಡಿದ್ವಿ. ಇದು ಒಂದು ಒಳ್ಳೆಯ ಸಕಾಲ ಇದು, ಈ ವಿಮಾನ ನಿಲ್ದಾಣಕ್ಕೆ ನೀವು ದಯಮಾಡಿ ಕೆಂಪೇಗೌಡರ ಹೆಸರಿಡಬೇಕು ಅಂತ. ಕೂಡಲೇ ಅವರು, ನಾನು ಒಬ್ಬ ಒಕ್ಕಲಿಗನಾಗಿದ್ದೇನೆ, ನಮಗೂ ಕೆಂಪೇಗೌಡರ ಬಗ್ಗೆ ಅರಿವಿದೆ, ಸ್ವಾಮೀಜಿಯವರು ಕೂಡ ತಿಳಿಸಿದ್ದಾರೆ ಅಂತ ಹೇಳಿ ನೀವು ಈ ಕೂಡಲೇ ನೀವು ಸರ್ಕಾರನ ರಾಜ್ಯ ಸರ್ಕಾರದ ಎಸ್ ಎಂ ಕೃಷ್ಣವ್ರನ್ನ ಭೇಟಿ ಮಾಡಿ, ನಾನು ಕೂಡ ಅದ್ರ ಬಗ್ಗೆ ಒಂದು ಇದನ್ನು ಕಳಿಸ್ಕೊಡ್ತೀನಿ, ನೋಟ್ ಕಳಿಸ್ಕೊಡ್ತೀನಿ ಅಂತ ಹೇಳಿ ಅವತ್ತು ಒಂದು ಕಾರ್ಯಾಚರಣೆಗೆ ಬಂತು, ಈ ಒಂದು ಹೆಸರಿಡಬೇಕು ಅಂತ. ಬಂದ ನಾವು ಕೊಟ್ಟ ಮನವಿ ಕೊಟ್ಟ ಒಂದು ವರ್ಷಕ್ಕೇ ಈ ನಮ್ಮ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡ ಅಂತಾರಾಷ್ಟ್ರೀಯ ನಿಲ್ದಾಣ ವಿಮಾನವಾಯಿತು.
ಕೆಂಪೇಗೌಡರ ಮಾಡೋದಕ್ಕೆ ಮಹಾಸ್ವಾಮಿಗಳು ಎಲ್ಲ ಸಂಘ ಸಂಸ್ಥೆಗಳೆಲ್ಲ ಸೇರಿದ್ರು. ಆದರೆ ಕೆಂಪೇಗೌಡರು ಒಂದು ಜಾತಿಗೆ ಒಂದು ವರ್ಗಕ್ಕೆ ಸ್ಥಿಮಿತವಾಗಿಲ್ಲ. ಬೆಂಗಳೂರಿನಲ್ಲಿ ಅರವತ್ನಾಲ್ಕು ಪೇಟೆಗಳನ್ನು ಕಟ್ಟಬೇಕಾದರೂ ಸಹ ಅವರು ಎಲ್ಲ ಜನಾಂಗದವರ ಕುಲ ಕಸುಬುಗಳಿಗೆ ಒಂದೊಂದು ಪೇಟೆಯನ್ನು ಕೊಟ್ಟು ಕಟ್ಟೋದು. ಅಂದರೆ ಅದರ ಉದ್ದೇಶ ಏನು ಅಂದರೆ, ಯಾವುದೇ ವಸ್ತು ಸಿಗದಾಗ ಮನುಷ್ಯನಿಗೆ ಅನಾನುಕೂಲವಾಗ್ತದೆ, ಅಥವಾ ಮಾರುವಂಥದ್ದಿರ್ಬೋದು, ಕೊಳ್ಳುವಂಥದ್ದಿರ್ಬೋದು. ಯಾವುದೇ ಒಂದು ವಸ್ತುಗೆ ಒಂದು ಒಬ್ಬ ನಾಡ ದೊರೆ ಒಂದು ರಾಜ್ಯ ಕಟ್ಟವನೇ ಅಂದರೆ ಅಲ್ಲಿಂದ ಬೇರೆ ಹುಡಿಕೊಂಡು ಇನ್ನೊಬ್ಬನ ರಾಜ್ಯರ ಆ ಆಶ್ರಯ ಬೇಕಿಲ್ಲ, ಇಲ್ಲೇ ನಾನು ಮಾಡಬೇಕು ಅಂತ ಹೇಳಿ ಕೆಂಪೇಗೌಡರು ಅರವತ್ನಾಲ್ಕು ಪೇಟೆಗಳನ್ನು ಕಟ್ಟಿದ್ರು. ಆಗ ಎಲ್ಲ ಜನಾಂಗದ ವರ್ಗದ ಕುಲ ಕಸುಬುಗಳನ್ನು ಅಲ್ಲೇ ಪ್ರಾರಂಭ ಮಾಡಿದ್ರು. ಹಾಗಾಗಿ ವಿಶ್ವ ದಾಖಲೆಯಲ್ಲಿ ಒಂದು ನಗರವನ್ನು ಸೃಷ್ಟಿ ಮಾಡಿದಾಗ ಎಲ್ಲ ವಾಣಿಜ್ಯ ಮಾಳಿಗೆಗಳನ್ನು ಮಾಡಿ ಉತ್ಪನ್ನ ಮತ್ತು ಅದರ ಬೆಳವಣಿಗೆಗೆ ಅಭಿವೃದ್ಧಿಗೆ ಕಾರಣಕರ್ತರಾದವರು Magadi ಕೆಂಪೇಗೌಡರು. ಆಗಿರುವಾಗ ಈ ಸಂಘಕ್ಕೆ ಒಕ್ಕಲಿಗರನ್ನು ಯಾಕೆ ಸ್ಥಿಮಿತ ಮಾಡಿಕೊಂಡಿದ್ದೀರಿ?
ನಾವು ಸೀಮಿತ ಮಾಡಿಕೊಂಡಿಲ್ಲ.
ಹ್ಞೂ
ನಮ್ದು ಯಾವುದೇ ಕಾರ್ಯಕ್ರಮ ಮಾಡಿದ್ರೂ ಕೆಂಪೇಗೌಡ ಅವರ ಹೆಸರಲ್ಲಿ ಮಾಡ್ತೀವಿ, ಸಮುದಾಯದ ನಾವು ಸಂಘಟನೆಯವರು ಮಾಡ್ತೀವಿ. ಆದರೆ ಆ ಕಾರ್ಯಕ್ರಮದಲ್ಲಿ ಎಲ್ಲ ಸಮುದಾಯದ ನಾಯಕರುಗಳಿರ್ತಾರೆ, ಮುಖಂಡರುಗಳಿರ್ತಾರೆ.
ಅಲ್ಲ, ನಾಯಕರಿರ್ತಾರೆ ನಾಯಕರಿರ್ತಾರದು ಅದು ಎಲ್ಲರೂ ಮಾಡಿದ ಕಾರ್ಯಕ್ರಮದ ಹೇಳ್ತಾ ಇದ್ದೀರಿ. ನಿಮ್ಮ ಸಂಸ್ಥೆಯಲ್ಲಿ ಸದಸ್ಯ ಸದಸ್ಯತ್ವವನ್ನು ಕೊಡೋತ್ಕೊಂಥ ಸಂದರ್ಭದಲ್ಲಿ ಎಲ್ಲ ಜನಾಂಗದವರು ಕೊಟ್ಟಿದ್ದೀರಾ, ಅದು ಒಕ್ಕಲಿಗ ಜನಾಂಗಕ್ಕೆ ಸೀಮಿತವಾಗಿದೆಯಾ
ಅಲ್ಲ, ನಮ್ಮ ಮುಖ್ಯ ಉದ್ದೇಶ ನಮ್ಮ ಒಕ್ಕಲಿಗರ ಸಮುದಾಯದ ಸಂಘಟನೆ ಹಾಗಾಗಿ ನಾವು
ಸಂಘಟನೆ? ಆದರೂ ಕೆಂಪೇಗೌಡರು, ಆಯಿತು ನೀವು ಹೇಳಿದ್ದು ನಾವು ಒಪ್ಕೋತೀವಿ, ಕೆಂಪೇಗೌಡರು ಒಂದು ಜಾತಿಗೆ ಒಂದು ವರ್ಗಕ್ಕೆ ಅವರು ಮೀಸಲಾಗಿರಲಿಲ್ಲ. ಈ ಒಕ್ಕಲಿಗರ ಸಮುದಾಯ ಏನು ಅಂದರೆ, ಒಕ್ಕಲು ಅಂದರೆ ಉತ್ಪನ್ನ, ಒಕ್ಕಲು ಅಂದರೆ ಒಂದು ಜಾಗ, ಒಕ್ಕಲು ಅಂದರೆ ಜೊತೆಯಲ್ಲಿ ಬೆರೆಯುವಂಥದ್ದು, ಒಕ್ಕಲುತನ ಅಂದರೆ ಎಲ್ಲವನ್ನ ತಿಂದು ಎಲ್ಲರಿಗೂ ಹಂಚೋದಕ್ಕೆ ಒಕ್ಕಲುತನ ಅಂತ ಬರ್ತದೆ. ಉತ್ತಿ ಬಿತ್ತಿ ಬೆಳೆದು ತಿಂದು ಇನ್ನೊಬ್ರಿಗೂ ಹಂಚೋದಕ್ಕೆ ಅದು ಈ ಒಂದು ವಿಷಯ ಪ್ರಸ್ತಾಪವಾಗ್ತದೆ. ನೀವುಗಳು ಈ ಒಂದು ವಿಶಾಲವಾದ ಕೆಂಪೇಗೌಡರ ಮತ್ತು ವಿಶ್ವ ವಿಶ್ವ ಒಕ್ಕಲಿಗರದ ಇಟ್ಕೊಂಡಾಗ ಅದು ಕೆಂಪೇಗೌಡರು ಆ ಒಕ್ಕಲಿಗ ಒಂದು ನಾಮಾಂಕಿತವಾಗಿ ಸೇರಿಕೊಂಡಾಗ, ಇವತ್ತು ಕೆಂಪೇಗೌಡರು ಅಂದರೆ ಅವರು ಒಂದು ಒಂದು ಬ್ರ್ಯಾಂಡ್ ಆಗಿದೆ ವಿಶ್ವದಲ್ಲಿ, ಒಂದು ಬ್ರ್ಯಾಂಡ್. ಮೊದಲಿಗೇನು ಗಂಗರು ಇದ್ದರು, ಗಂಗರ ತರುವಾಯ Magadi ಕೆಂಪೇಗೌಡರು ಬಂದರು, ತರುವಾಯ ಶ್ರೀ ಶ್ರೀ ಬಾಲಗಂಗಾಧರ ಮಹಾಸ್ವಾಮಿಗಳೊಂದು, ಈಗ ಸ ಡಾಕ್ಟರ್ ಶ್ರೀ ಶ್ರೀ ನಿರ್ಮಲಾನಂದ ಮಹಾಸ್ವಾಮಿಗಳು ಈ ಒಂದು ಒಂದು ಒಕ್ಕಲಿಗ ಮಠದ ಉತ್ತುಂಗಕ್ಕೆ ದೇಶ ವಿದೇಶಗಳಿಗೂ ಸಹ ಮಾದರಿಯಾದ ಮಠಗಳನ್ನು ಮಾಡ್ತಾ, ವಿದ್ಯೆ ಅನ್ನದಾನ ಅನ್ನದಾಸೋಹ ಮಾಡ್ತಾ, ವಸತಿಯನ್ನು ಕೊಡ್ತಾ, ಅಲ್ಲಿ ಓದಂಥ ವಿದ್ಯಾರ್ಥಿಗಳಿಗೆ ಒಂದು ಬದುಕಲಿಕ್ಕೆ ಉದ್ಯೋಗವನ್ನು ಕೊಡಿಸುವ ಮುಖೇನ ಅಂಗವಿಕಲರಿಗೆ, ಅಸಹಾಯಕರಿಗೆ ಎಲ್ಲರನ್ನ ಒಂದು ಒಂದುಗೂಡಿ ಒಂದು ಪ್ರಪಂಚದಲ್ಲಿ ಯಾವ ರಾಜಕಾರಣಿಗಳು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲದೆ ಇದ್ರೂ ಪರವಾಗಿಲ್ಲ, ಆದರೆ ಎಲ್ಲರೂ ಒಂದು ಸಮಾಜದಲ್ಲಿ ಗುರುಕುಲದಲ್ಲಿ ಇರಬೇಕು ಅನ್ನುವಂಥ ಒಂದು ದೊಡ್ಡ ಚಿಂತನೆಯಲ್ಲಿ ಇವತ್ತು ಆದಿಚುಂಚನಗಿರಿ ಮಠ ಅಂದರೆ ವಿಶ್ವದಲ್ಲಿ ಇವತ್ತು ಒಂದು ದಾಖಲೆಯ ಹೆಸರು. ಇವತ್ತು ಲಕ್ಷಾಂತರ ಜನ ಇವತ್ತು ಅಲ್ಲಿ ಅನ್ನದಾಸೋಹ ಮಾಡಿ ಊಟ ಮಾಡ್ತಾರೆ, ಮತ್ತು ಭಕ್ತರಿದ್ದಾರೆ. ಇವತ್ತು ಮಠ ವಿಶಾಲ ಬೆಳೆದಿದೆ. ಇವತ್ತು ನಿರ್ಮಲಾನಂದ ಮಹಾಸ್ವಾಮಿಗಳು ಅದು ಬಹಳ ಜವಾಬ್ದಾರಿಯುತವಾಗಿ ಆ ಮಠವನ್ನು ಬಹಳ ಉತ್ತುಂಗಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಅದೆಲ್ಲ ಹೆಮ್ಮೆಯ ವಿಚಾರ. ಆದರೂ ನೀವು ಈ ಒಂದು ದೇಶದಿಂದ ದೇಶಕ್ಕೆ ಈ ಕೆಂಪೇಗೌಡರ ಉತ್ಸವವನ್ನು ಮಾಡಲಿಕ್ಕೆ ನಿಮ್ಮ ಪ್ರೇರಣೆ ಏನು?
ನಾವು ಪ್ರಾರಂಭ ದಿನದಲ್ಲೇ ನಮ್ಮ
ಅಲ್ಲೇ
ಆ ಕಡೆ ಈ ಕಡೆ.
ನೀವು ನನ್ನ ಕಡೆ ತಿರುಗಲೇಬೇಡಿ ಸರ್, ನೀವು ಅಲ್ಲಿ ನೋಡ್ಕೊಂಬ.
ನಮ್ಮ ಪ್ರಾರಂಭದಲ್ಲೇ ನಮ್ಮ ಸಂಸ್ಥೆ ಹೆಸರೇ ವಿಶ್ವ ಒಕ್ಕಲಿಗರ ಮಹಾವೇದಿಕೆ. ಅಂದರೆ ನಮ್ಮ ಸಮುದಾಯದ ಸಂಘಟನೆ ಯಾವ ಮಟ್ಟದಲ್ಲಿರಬೇಕು ಅಂದರೆ ನಮ್ಮ ಸಂಸ್ಥೆ ವಿಶ್ವ ಮಟ್ಟದಲ್ಲಾಗಿರ್ಬೇಕು. ವಿಶ್ವ ಮಟ್ಟದಲ್ಲಿ ನಮ್ಮ ಕಾರ್ಯತಂತ್ರಗಳು ನಡಿಬೇಕು, ವಿಶ್ವ ಮಟ್ಟಕ್ಕೆ ನಮ್ಮ ಕೆಲಸಗಳನ್ನ ಕೊಂಡೊಯ್ಯಬೇಕು ಅನ್ನೋದು ಮುಖ್ಯ ಉದ್ದೇಶ ಆಗಿತ್ತು. ಪ್ರಾರಂಭದಲ್ಲಿ ದೆಹಲಿಯಲ್ಲಿ ರಾಷ್ಟ್ರೀಯ ಉತ್ಸವ ಮಾಡಿದ್ವಿ. ನಂತರ ಬಂದಂಥ ಅತಿಥಿಗಳು, ವಿದೇಶದಿಂದ ಬಂದಂಥ ಅತಿಥಿಗಳು ಇವತ್ತು ಕೆಂಪೇಗೌಡರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಹೆಸರು ಮಾಡಿದ್ದಾರೆ. ಅವರು ಕಟ್ಟಿದಂಥ ಬೆಂಗಳೂರು ನಗರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದೆ. ಹಾಗಾಗಿ ಯಾರಾದರೂ ಕೇಳಿದ್ರೆ ಒಂದು ಹಿನ್ನೆಲೆ ಇರುತ್ತೆ, ಒಂದು ನಗರಕ್ಕೆ ಯಾರು ಕಟ್ಟಿದ್ರು, ಯಾಕೆ ಕಟ್ಟಿದ್ರು ಅನ್ನೋದು ಒಂದು ಹಿನ್ನೆಲೆ ಇರುತ್ತೆ. ಈ ಹಿನ್ನೆಲೆನ ದೇಶ ವಿದೇಶಗಳಿಂದ ಬಂದಂಥ ಗಣ್ಯ ವ್ಯಕ್ತಿಗಳಿಗೆ ಗೊತ್ತಾಗಬೇಕಾದ್ರೆ ಆ ಪುಣ್ಯಾತ್ಮ ಯಾರು, ಆ ಮಹಾಪುರುಷ ಯಾರು, ಅದ್ರ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಕೇಳ್ತಾರೆ ಅವರು. ಇವಾಗ ಬೆಂಗಳೂರು ನಗರ ಇವತ್ತು ಕೋಟೆ ನಗರ, ಕೆರೆಗಳ ನಗರ, ಉದ್ಯಾನವನ ನಗರ ಅಂತಾರೆ. ಇದಕ್ಕೆ ಯಾರು ಅದಕ್ಕೆ ಅಡಿಪಾಯ ಹಾಕಿದವರು ಅಂದಾಗ ಅದು ಬರೋದೇ ಹೆಸರು ಕೆಂಪೇಗೌಡರು. ಸೊ ಅವರನ್ನು ನೀವು ಬರೀ karnataka ಕ್ಕೆ ಸೀಮಿತ ಮಾಡಬೇಡಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಹೆಸರು ಚರ್ಚೆಗೆ ಬರಲಿ, ಅವರ ವಿಷಯ ತಿಳಿಲಿ ಅಂತ ಹೇಳಿದಾಗ ಅಲ್ಲಿಂದ ವಿದೇಶದಿಂದ ಬಂದಂಥ ಗಣ್ಯರು, ಇಲ್ಲ ನೀವು ಎಲ್ಲ ಒಂದು ದೇಶಗಳಲ್ಲಿ ಈ ಒಂದು ಕೆಂಪೇಗೌಡ ಉತ್ಸವವನ್ನು ಮಾಡೋದು ಒಳ್ಳೆಯದು ಅಂತ ಹೇಳಿದ್ರು. ಹಾಗಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಥಮವಾಗಿ ನಾವು ದುಬೈನಲ್ಲಿ ಕೆಂಪೇಗೌಡ ಪ್ರಥಮ ಅಂತಾರಾಷ್ಟ್ರೀಯ ಉತ್ಸವವನ್ನು ಮಾಡಿದ್ವಿ. ಮಾಡ ದುಬೈನಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಹದಿನೇಳರಲ್ಲಿ
ದುಬೈಲಿ ಎಷ್ಟನೇ ಇಸ್ವಿಲಿ? ಎರಡು ಸಾವಿರದ ಹದಿನೇಳು. ಮೊದಲು ದೆಹಲಿ, ಎರಡನೇದು ದುಬೈ, ಮೂರನೇದು
ಮೊದಲು ದೆಹಲಿ, ದುಬೈ, ಸಿಂಗಪೂರು, ಅದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ.
ಸಿಂಗಾಪುರ್ ಎರಡು ಸಾವಿರದ ಹತ್ತೊಂಬತ್ತು. ಅದಾದ ನಂತರ
ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ಲಂಡನ್ನಲ್ಲಿ.
ಓಕೆ, ಅದು ದಿನಾಂಕ ನಿಗದಿಯಾಗಿದೆ.
ಹೌದು,
ಕನ್ನಡಿಗರು, ಹೊರದೇಶದವರು, ಗಣ್ಯರು ನಮ್ಮೆಲ್ಲ ವಿಚಾರಗಳನ್ನು ಮನಗಂಡು ವಿಶ್ವಕ್ಕೆ ಇದೊಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಈ ರಾಜ್ಯದ ಅನೇಕ ಮಹಾಸ್ವಾಮಿಗಳು ಸಹ ಆಶೀರ್ವಾದವನ್ನು ಮಾಡಲಿಕ್ಕೆ ಅವರೂ ಸಹ ಇವತ್ತು ಲಂಡನ್ನಿಗೆ ಬರ್ತಾ ಇದ್ದಾರೆ. ತಾವೆಲ್ಲರೂ ಕನ್ನಡಿಗರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಯಾತಕ್ಕೆಂದರೆ ಮನುಷ್ಯನ ಜೀವನ ಶಾಶ್ವತವಾದ ಜೀವನವಲ್ಲ, ಇದು ನೀರಿನ ಮೇಲೆ ಗುಳ್ಳೆ ಹಾಗೆ, ಯಾವತ್ತಿರ್ತದೋ ಯಾವತ್ತು ಹೋಗ್ತದೋ ಗೊತ್ತಿಲ್ಲ. ಆದರೆ ಒಂದು ನಮ್ಮ ರವಿಶಂಕರ್ ನೋಡಿದಾಗ ನನಗೊಂದು ಸಂತೋಷ ಆಗ್ತದೆ. ಯಾತಕ್ಕೆ ಅಂದರೆ ತಮ್ಮ ತಮ್ಮ ಬದುಕನ್ನು ನೋಡಿಕೊಂಡು ತಮ್ಮ ಕೆಲಸಕ್ಕೆ ಸಮಯ ಕೊಡುವಂಥ ಕಾಲದಲ್ಲಿ ಘಟ್ಟದಲ್ಲಿ ಯಾರೂ ಇಲ್ಲ, ಎಲ್ಲರೂ ಬ್ಯುಸಿಯಾಗಿದ್ದಾರೆ. ಯಾರನ್ನು ಕೇಳಿ ಮೊಬೈಲಲ್ಲಿದ್ದಾರೆ, ಏನು ಕೇಳಿದ್ರು ನಾನು ಇವತ್ತು ಸಿಕ್ಕಲ್ಲ ಅಂತಾರೆ. ಇಂಥ ಒಂದು ಸನ್ನಿವೇಶದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಲೂ ಸಹ ರವಿಶಂಕರ್ ಅವರು ದೇಶ ವಿದೇಶಗಳಲ್ಲಿ ನಾವು ಒಂದು ಒಕ್ಕಲಿಗರ ಮನೆತನದಲ್ಲಿ ಹುಟ್ಟಿದ್ದೀವಿ, ಅನ್ನ ಹಾಕುವಂಥ ಮನೆತನ, ಎಲ್ಲರನ್ನು ಪ್ರೀತಿಸುವಂಥ ಮನೆತನ, ಎಲ್ಲರನ್ನು ಗೌರವಿಸುವಂಥ ಮನೆತನ. ಯಾರೇ ಬಂದರೂ ಇಲ್ಲಿ ನೆಲಸೆ ನೆಲೆಲಿಕ್ಕೆ ನೆಲೆ ಊರಲಿಕ್ಕೆ ಆಶ್ರಯ ಕೊಡುವಂಥ ನಾವು ಒಂದು ಜನಾಂಗ. ಹಾಗಾಗಿ ವಿಶ್ವದಲ್ಲಿ ಈ ಒಂದು ಪ್ರಚಾರವಾಗಬೇಕು ಅಂತ ಹೇಳಿ ಅವತ್ತು ಅಂದಿನ ಘಟ್ಟದಲ್ಲಿ ಮಾಡಿದಾಗ ಅದು ಎಷ್ಟು ಮಟ್ಟಿಗೆ ಅವ್ರ ತಲೆಯಲ್ಲಿತ್ತೋ ಗೊತ್ತಿಲ್ಲ. ಇವತ್ತು ಅದು ಚಾಚೂ ತಪ್ಪದೆ ಇವತ್ತು ಕೆಂಪೇಗೌಡರ ಹೆಸರು ಅಜರಾಮರವಾಗಿ ಬೆಳೆಯಲಿಕ್ಕೂ, ಇವರು ವಿಶ್ವ ಒಕ್ಕಲಿಗ ವೇದಿಕೆ ಅಂತ ಮಾಡಿಕೊಂಡಿರೋದಕ್ಕೂ ಒಂದಕ್ಕೊಂದಕ್ಕೂ ತಾಳೆ ಆಗಿದೆ. ವಿಶ್ವಕ್ಕೆ ಇವರು ಒಂದು ಸೆಳೆತವನ್ನು ಕೊಟ್ಟಿದ್ದಾರೆ. ಈ ವಿಶ್ವ ಮಾನವರ ಈ ವೇದಿಕೆಯಿಂದ ಮಹಾಸ್ವಾಮಿಗಳು, ಗಣ್ಯರು, ಮಠಾಧೀಶ್ವರರು, ಮತ್ತು ಸಂಘ ಸಂಸ್ಥೆಗಳು, ರೈತರು, ವಿಚಾರವಂತರು, ಸಾಹಿತಿಗಳು, ಸಂಶೋಧಕರು, ಅದರಲ್ಲಿ ವಿಚಾರವಂತರು, ರೈತರು ಆದಿಯಾಗಿ, ತಾಯಂದಿರ ಆದಿಯಾಗಿ ಇವತ್ತು ಹೊರದೇಶದಲ್ಲೂ ಕೆಂಪೇಗೌಡರನ್ನು ಗೌರವಿಸುವಂಥ ಕೆಲಸಕ್ಕೆ ಮುಂದಾಗಿರೋದು ನಿಜವಾಗ್ಲೂ ನಿಮ್ಮನ್ನು ಅಭಿನಂದಿಸಬೇಕಾಗ್ತದೆ ರವಿಶಂಕರ್ ಅವರೇ. ಯಾಕೆಂದರೆ ಇವತ್ತಿನ ಕಾಲಘಟ್ಟ ನಾವೆಲ್ಲರೂ ನೋಡ್ತಾ ಇದ್ದೀವಿ, ಸಮಯ ಯಾರಿಗೂ ಇಲ್ಲ. ಹಂಗಾಗಿ ನಮ್ಮ ಕೆಲಸ ಮಾಡೋದಕ್ಕೆ ಕೆಲವು ಸಂದರ್ಭದಲ್ಲಿ ಮನೆಗಳಲ್ಲಿ ಕೇಳ್ತಾರೆ, ಬೆಳಗ್ಗೆ ಹೋದರೆ ರಾತ್ರಿ ಬರ್ತೀರಿ, ನಿಮಗೆ ಕೆಲಸ ಇಲ್ಲ, ಮನೆಯಲ್ಲಿ ಮನೆ ಕಡೆ ಜವಾಬ್ದಾರಿ ಇಲ್ಲ, ಮಕ್ಕಳು ಏನು ಮಾಡ್ತಾರೆ ನೋಡೋದಿಲ್ಲ, ಆದರೂ ನೀವು ಯಾವುದರಲ್ಲೂ ಗಮನ ಹರಿಸ್ತಾ ಇಲ್ಲ. ಎಲ್ಲ ಒಂದು ಸಮಾಜ ಚಿಂತನೆ, ಜನಾಂಗದ ಚಿಂತನೆ, ಮತ್ತು ಏನೋ ಒಂದು ಇತಿಹಾಸವನ್ನು ಉಳಿಸ್ಬೇಕು ಅನ್ನೋ ಚಿಂತನೆ ನಿಮ್ಮಲ್ಲಿದೆ. ಆದರೆ ಅದು ಈ ಸಾಂಸಾರಿಕ ಜೀವನದಲ್ಲಿ ಅಷ್ಟೊಂದು ಯಶಸ್ವಿಯಾಗಲಿ, ಖುಷಿಯಾಗಲಿ, ಅಥವಾ ನಿಮಗೆ ಒಂದು ಮಾನಸಿಕವಾದಂಥ ಹಿಂಸೆ. ಅಂದರೆ ಈಗ ಇವೆಲ್ಲವನ್ನು ನಾವು ಸಂಸಾರಿಕ ಜೀವನದಲ್ಲಿ ತಗೊಂಡಾಗ ಮೊದಲು ಹೆಣ್ ಹೆಂಡತಿ ಮಕ್ಕಳು ಕೇಳೋದೇನಪ್ಪ ಅಂದರೆ ಮೊದಲು ನಮ್ಮ ಸಂಸಾರ ಸರೋಗ್ಲಿ, ಆಮೇಲೆ ನೀವೆಲ್ಲರೂ ಹೋಗಿ ಅಂತ. ಆದರೂ ಇಂಥ ಒಂದು ಕಾಲಘಟ್ಟದಲ್ಲಿ ಎಲ್ಲರ ಅಂದರೆ ಇವತ್ತು ಇಪ್ಪತ್ತೈದು ಜನ ಈ ಸಂಘದ ಮುಖ್ಯ ಸದಸ್ಯರಾಗಿದ್ದಾರೆ. ಇವತ್ತು ಹತ್ತು ಸಾವಿರಕ್ಕೂ ಹೆಚ್ಚು ಸದಸ್ಯರನ್ನು ನೀವು ಒಗ್ಗೂಡಿಸಿದಿರಿ.
ಹೊಂದಿದ್ದು
ಇದು ಸಾಮಾನ್ಯದ ವಿಷಯ ಅಲ್ಲ. ಯಾಕಂದರೆ ನಾವು ಸಮಾಜದಲ್ಲಿ ಎಲ್ಲ ಕೆಲಸ ಮಾಡಿದ್ದೀವಿ, ಇದು ಸಮಾಜದಲ್ಲಿ ಅಷ್ಟೊಂದು ಸುಲಭವಾಗಿ ಮಾಡೋ ಕೆಲಸ ಅಲ್ಲ. ಆದರೆ ನಿಮ್ಮ ಆತ್ಮಸ್ಥೈರ್ಯ, ಮಾಡಲೇಬೇಕು ಅನ್ನುವಂಥ ನಿಮ್ಮ ದಿಟ್ಟತನ, ನಿಮ್ಮೆಲ್ಲರೂ ಜೊತೆಯಲ್ಲಿ ಕೂಡಿ ನೀವು ಜೊತೆಯಲ್ಲಿ ನಾವು ಬರ್ತೀವಿ ಅಂತ ಬರುವಂಥ ಎಲ್ಲ ಪದಾಧಿಕಾರಿಗಳ ಆತ್ಮವಿಶ್ವಾಸ, ಇವೆಲ್ಲವಕ್ಕೂ ಕಾರಣಕರ್ತರಾಗಿ ಕೆಲಸ ಮಾಡುವ ನಿಟ್ಟಿನಲ್ಲಿ ನೀವು ಹೊರಟೆ ಆಗಿ ಹೊರಟಿದ್ದೀರಿ ಅಂದರೆ ಅದಕ್ಕೆ ಪ್ರೇರಣೆ ಆ ಭಗವಂತನ ಪ್ರೇರಣೆ ಇದೆ. ಹಾಗಾಗಿ ಈ ವಿಶ್ವ ಒಕ್ಕಲಿಗರ ನಿಮ್ಮ ಒಂದು ಸಂಘ ಏನಿದೆ ಅದು ವಿಶ್ವಕ್ಕೆ ಮಾದರಿಯಾಗಲಿ. ನಿಮ್ಮ ಜೊತೆಯಲ್ಲಿ ನಾವಿರ್ತೀವಿ. ಕೆಂಪೇಗೌಡರ ಇತಿಹಾಸವನ್ನೇ ಇಡೀ ಚಾಚೂ ತಪ್ಪದೆ ತೋರಿಸ್ಬೇಕು ಅಂತಲೇ ನಾನು Abhinava Kempegowda A K G T V ಚಾನಲನ್ನು ಪ್ರಾರಂಭವನ್ನು ಮಾಡಿದ್ದೀನಿ. ಈಗಾಗಲೇ ನಾಲ್ಕು ಕೋಟೆ ಇದೆ, ಇನ್ನೂ ಸಾಕಷ್ಟು ಇದೆ, ಮಳೆಗಾಲ ಇದೆ. ಇನ್ನು ಈ ವರ್ಷದೊಳಗಡೆ ಹೆಚ್ಚು ಕಮ್ಮಿ ಕೆಂಪೇಗೌಡರ ಇತಿಹಾಸವನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರತಿಯೊಂದು ಬೆಟ್ಟ, ಗುಡ್ಡೆ, ಕುಂಟೆ, ತೋಪುಗಳಿರ್ಬೋದು, ಪ್ರತಿಯೊಂದು ಆ ಒಂದು ಇತಿಹಾಸವನ್ನು ಜನರ ಮುಂದೆ ಇಡುವಂಥ ಕೆಲಸದಲ್ಲಿ ನಾವಿದ್ದೀವಿ. ಹಾಗಾಗಿ ನಾನು A K G T V channel ವತಿಯಿಂದ ನಿಮ್ಮ ವಿಶ್ವ ಒಕ್ಕಲಿಗರ ವೇದಿಕೆಗೆ ಮತ್ತು ನಿಮ್ಮೆಲ್ಲ ಪದಾಧಿಕಾರಿಗಳಿಗೆ ನಿಮ್ಮನ್ನು ಪ್ರೋತ್ಸಾಹಿಸಿ ನಡೀರಿ, ನಾವು ನಿಮ್ಮ ಜೊತೇಲಿ ಬರ್ತೀವಿ ಅಂತ ಹೇಳಂಥ ಹತ್ತಾರು ಸಾವಿರ ಜನ ನಿಮ್ಮ ಸದಸ್ಯರಿಗೆ ನಾನು A K G T V channel ವತಿಯಿಂದ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಶುಭವನ್ನು ಮತ್ತು ನಮಸ್ಕಾರವನ್ನು ಅವ್ರಿಗೆ ತಿಳಿಸ್ತೀನಿ. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಬಾಳೋಣ. ನಾವು ಎಲ್ಲ ಒಗ್ಗಟ್ಟಾಗಿದ್ದರೆ ಮಾತ್ರ ಏನಾದರೂ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥ ವಿಚಾರವನ್ನು ಮನಗೊಂಡು ನಾವು ಇಷ್ಟೊತ್ತು ಇಂಥ ಒಂದು ಸಮಯ, ಅವರು ಎರಡೂವರೆಗೆ ಬರ್ತೀನಿ ಅಂದರು, ಆದರೂ ತಡವಾದರೂ ಬಂದು ಈ ನಮ್ಮ ಎ ಕೆ ಜಿ ವಾಹಿನಿಯಲ್ಲಿ ಕೂತು ಸಂಕ್ಷಿಪ್ತವಾಗಿ ಅವರ ಮನಸ್ಸಿನಂಥ ವಿಶಾಲವಾದ ಮನಸ್ಸಿನ ಆಳದ ಮಾತುಗಳನ್ನು ನಮ್ಮಲ್ಲಿ ಹಂಚಿಕೊಂಡಿದ್ದಾರೆ. ಅದಕ್ಕೋಸ್ಕರ ನಮ್ಮ ಒಕ್ಕಲಿಗ ವಿಶ್ವ ವೇದಿಕೆಯ ಅಧ್ಯಕ್ಷರಾದಂಥ
ರವಿಶಂಕರ್ ಅವರೇ,
ಮತ್ತೊಮ್ಮೆ ತಮಗೆ ಧನ್ಯವಾದ ಸಮರ್ಪಿಸ್ತೀನಿ. ಒಳ್ಳೆಯದಾಗಲಿ, ನಿಮ್ಮ ಜೊತೆಲಿ ನಾವು ಇರ್ತೀವಿ ಅಂತ ಹೇಳಿ ವಂದಿಸ್ತೀನಿ.
Thank you. ತಾವು ನಮ್ಮನ್ನು ಇಲ್ಲಿ ಕರೆದು ಇವತ್ತು ತಮ್ಮ ಎ ಕೆ ಜಿ ಚಾನಲ್ ಮೂಲಕ ಇಡೀ ವಿಶ್ವಕ್ಕೆ ನಮ್ಮ ಕಾರ್ಯವನ್ನು ಒಂದು ಪ್ರಚಾರಕ್ಕೆ ಕೊಡ್ತಿದ್ದೀರಾ.
ನಮಸ್ಕಾರ. ಕೊಡಿ ಕೊಡಿ
ನಮಗೂ ಕೂಡ ಒಳ್ಳೆಯದಾಗಿದೆ.
thank you thank you. ಒಳ್ಳೆಯದಾಗಲಿ ಒಳ್ಳೆಯದಾಗಲಿ.
ಧನ್ಯವಾದಗಳು. Thank you.